ಆಗಲೇ ರಾಗಿಣಿ ಅವ್ರು ಹೇಳ್ತಾ ಇದ್ರು, ಟೆಕ್ನಿಷಿಯನ್ಸು ಆರ್ಟಿಸ್ಟ್ ಎಲ್ಲ ಸಪೋರ್ಟ್ ಮಾಡಬೇಕು ಅಂತ. ನಿಮಗೆಲ್ಲ ಸಪೋರ್ಟ್ ಮಾಡೋಕ್ಕೆ ಮಾಧ್ಯಮ ಇದ್ದರೆ ಅಷ್ಟೇ ಸಪೋರ್ಟ್ ಆಗುತ್ತೆ, ಎಲ್ಲರಿಗೂ ಸೇರುತ್ತೆ, ಇದು ಕಂಟೆಂಟ್ ಸಿಗತ್ತೆ ಅಂತ ಕೇಳ್ತಾ, ಗಿರೀಶು ತುಂಬ ವ್ಯಕ್ತಿಯಾಗಿ ಒಳ್ಳೆಯ ವ್ಯಕ್ತಿನ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ. ಪಾಪ ಅವ್ರು ಯಾವತ್ತೂ ಮನೆ ಗಿರೀಶ್ ಕಡೆ ಕೋಪ ಮಾಡಿಕೊಂಡ್ರೆ ನಾನು ನೋಡೇ ಇಲ್ಲ, ಯಾವಾಗಲೂ ಹಿಂಗೆ ನಗ್ತಾ ಇರ್ತಾರೆ. ಈಗೇನು ಅಂತಂದರೆ ಯಾವಾಗಲೂ ಪ್ಯಾಂಟು ಶರ್ಟು ಸ್ವಲ್ಪ ಹೊಟ್ಟೆ ಮುಂದೆ ಇರ್ತಾ ಇತ್ತು, ರೇಗಿಸ್ತಾ ಇದ್ವಿ. ಈ ಸರಿಯಿಂದ ಇನ್ಮೇಲೆ ಎಲ್ಲೇ ಬಂದರೂ ಪ್ರೆಸ್ ಮೀಟಿಗೆ ಬಂದರೂ ಸೂಟ್ ಹಾಕೊಂಡ್ಬರ್ತೀನಿ ಅಂತ ಏನೋ ಪ್ರಾಮಿಸ್ ಮಾಡಿದ್ದಾರೆ, ಅದು ಗೊತ್ತಿಲ್ಲ ಅದು. ಸೊ ಅವರು ಕವರ್ ಪೇಜ್ ತುಂಬ ಚೆನ್ನಾಗಿದೆ ಮೇಡಮ್, ಫೋಟೋಸು ತುಂಬ ಚೆನ್ನಾಗಿದೆ. ಆ ಫೋಟೋಸ್ ನನಗೆ ಬಂತು ಒಂದು ವಾರದಿಂದ, ನಾನು ನೋಡಿದೆ, ತುಂಬ ಚೆನ್ನಾಗಿದೆ. ನಾನು ಮಾಧ್ಯಮದವ್ರಿಗೆಲ್ಲ ಶೇರ್ ಮಾಡ್ತೀನಿ, ಇದು ರಿಲೀಸ್ ಆಗೋಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ತುಂಬ ಅದ್ಭುತವಾಗಿ ತೆಗೆದಿದ್ದಾರೆ ಸರ್, ತುಂಬ thank you sir. Cinema ವಿಷಯಕ್ಕೆ ಬಂದಾಗ ರಾಜ್ಯ ಪ್ರಶಸ್ತಿ ವಿಜೇತ ಪ್ರೊಡ್ಯೂಸರ್ ಇದ್ದಾರೆ, ಡೈರೆಕ್ಟ್ರು ಇಲ್ಲೇ ಪಕ್ಕದಲ್ಲಿದ್ದಾರೆ. ಗಿರಿರಾಜ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಸಿನಿಮಾ ಮಾಡ್ತಾರೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ, ಅದೆಲ್ರಿಗೂ ಗೊತ್ತಿರೋವಂಥ ವಿಚಾರನೇ. ಇನ್ನು ಡೈರೆಕ್ಟ್ರು ಹೊಂಬಣ್ಣ ಡೈರೆಕ್ಟ್ರು ಅವರು ಅವರು ಕೂಡ ತುಂಬ ಒಳ್ಳೆ ವ್ಯಕ್ತಿ, ಅವ್ರಿಗೆ ಜೊತೆಯಾಗಿ ಗಿರೀಶ್ ಇದ್ದಾರೆ. ಇವರೆಲ್ಲರಿಗಿಂತ ಸಪೋರ್ಟು ರಾಗಿಣಿ ಮೇಡಮ್, ಪ್ರಾಬ್ಲಮ್ಮೇ ಇಲ್ಲ. ಅವರು ನಮ್ಮಲ್ಲಿ ನಮ್ಮಲ್ಲಿ ಯಾವ್ದೋ ನಮ್ಮಲ್ಲಿ ಹೆಣ್ಮಕ್ಳಿದ್ದಂಗೆ ಅವ್ರು ನೋಡೋ ಆ ಭಾಸ ಆಗತ್ತೆ. ಅಂದರೆ ಶೂಟಿಂಗು ಬೇಗ ಮುಗಿಸ್ತಾರೆ. ಗಿರಿರಾಜ್ ನಿಮಗೇನು ತೊಂದರೆ ಆಗಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಸಿನಿಮಾ ಮಾಡ್ಬೋದು ನೀವು, ಅವ್ರ ಕಡೆಯಿಂದ ಏನೂ ತೊಂದರೆ ಆಗಲ್ಲ. ಸೊ ಪೋಸ್ಟ್ರು ತುಂಬ ಏನೋ ಬೇರೆ ಥರ ಕಾಣಿಸ್ತಾ ಇದೆ, ಅವ್ರು ಹೇಳ್ಬಿಟ್ರು ನನಗೇನೋ ಇದು ಹಲ್ಲಿ ಥರ ಕಾಣಿಸ್ತಾ ಇದೆ ಇದು ಅಲ್ವಾ, ಜಡೆ ಹಲ್ಲಿ ಆ ಥರದ್ದೇನೋ ಇದೆ. ಅದನ್ನು ಗಿರೀಶನೇ ಹೇಳಕ್ಕೆ ಬಂದಾಗ ರಾಗಿಣಿ ಅವರು ಅದಕ್ಕೆ ಬಾಯಿ ಮುಚ್ಚಿಬಿಟ್ರು. ನೋಡೋಣ ಅವ್ರು ಬರ್ತ ಹೌದು ಪಾಪ ಅವ್ರಿಗೆ ಬೇಗ ಹೇಳ್ಬಿಡೋಣ ಅಂತ ಹೇಳಿ, ಏ ಇಲ್ಲಿ ಪಾಪ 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 ಅಲ್ಲ ಆಯಿತಾ. ಸೊ ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ ಅಂತ ಕೇಳ್ತಾ, ಒಳ್ಳೆ ಸಿನಿಮಾ ಮಾಡಿ, ಓಡೋಂಥ ಸಿನಿಮಾ ಮಾಡಿ, ಜನಕ್ಕೆ ರೀಚ್ ಆಗುವಂಥ ಸಿನಿಮಾ ಮಾಡಿ, ಮಾಧ್ಯಮದವರು ಎಲ್ಲರಿಗೂ ಏನು ನೀವು ಪ್ರಚಾರ ಕೊಡ್ತೀರೋ ಅದಕ್ಕಿಂತ ಜಾಸ್ತಿ ಹೆಚ್ಚಾಗಿ ಈ ಟೀಮ್ ನಮ್ಮ ಟೀಮಿಗೆ ಕೊಡಿ ಅಂತ ಕೇಳ್ಕೊಳ್ತೀನಿ. Thank you.